ಓಂ ನಮಃ ಶಿವಾಯ. ನಾನು ಮಂಜುನಾಥ್, ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ್ಗೆ ತಮ್ಮೆಲ್ಲರಿಗೂ ಸಹ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನಾವು ಪ್ರತಿದಿನದ ಹಾಗೆ ಈ ದಿನವೂ ಸಹ ಅಭ್ಯಾಸ ಮಾಡೋಣ. ಓಂಕಾರದ ಅಭ್ಯಾಸ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾವ ರೀತಿ ನಾವು ಈ ಶರೀರಕ್ಕೆ ಊಟವನ್ನು ಹಾಕ್ತೇವೆ, ಬಾಯಾರಿಕೆ ಆದಾಗ ನೀರನ್ನು ಕುಡಿತೇವೆ ಅಲ್ವಾ, ಅದೇ ರೀತಿ ಈ ಶರೀರದಲ್ಲಿರ್ತಕ್ಕಂಥ ಒಂದು ಚೈತನ್ಯ ಶಕ್ತಿ ಆತ್ಮನಿಗೆ ಈ ಓಂ ಧ್ವನಿ ಅಥವಾ ಓಂಕಾರ ಅನ್ನುವಂಥದ್ದು ಅಷ್ಟೇ ಇಂಪಾರ್ಟೆಂಟ್. ಎಷ್ಟು ಶರೀರಕ್ಕೆ ನೀರು, ಗಾಳಿ, ಆಹಾರ ಮುಖ್ಯವೋ ಅದೇ ರೀತಿ ಈ ಆತ್ಮನಿಗೆ, ಶರೀರದಲ್ಲಿರುವ ಆತ್ಮನಿಗೆ, ಚೈತನ್ಯ ಶಕ್ತಿ ಆತ್ಮನಿಗೆ ಈ ಓಂಕಾರ ಅಂತಕ್ಕಂಥದ್ದು ಕೂಡ ಅಷ್ಟೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ. ಅದಕ್ಕೆ ಅದಕ್ಕೋಸ್ಕರವಾಗಿ ಈಗ ನಾವೆಲ್ಲರೂ ಸಹ ಆ ಭಗವಂತನ ಸ್ಮೃತಿಯಲ್ಲಿ ಓಂಕಾರವನ್ನು ಮಾಡೋಣ. ಓಂಕಾರವನ್ನ ನಾವು ಯಾಕೆ ಮಾಡ್ಬೇಕು ಅಂತಂದ್ರೆ, ಈ ಓಂ ಅಂತಕ್ಕಂಥದ್ದು ಏನೈತಲ್ಲ, ಇದು ಎಲ್ಲಾ ಮಂತ್ರಗಳಿಗೂ ಮೂಲವಾಗಿರ್ತಕ್ಕಂಥ ಮಂತ್ರ, ಬ್ರಹ್ಮಾಸ್ತ್ರ ಅಂತ ಹೇಳಲಾಗ್ತದೆ. ಓಕೆ, ಅಷ್ಟೇ ಅಲ್ಲ, ಈ ಶರೀರದಲ್ಲಿರುವಂತಹ ಆತ್ಮನು ಕೂಡ ಓಂ ಜೊತೆಗೆ ನಮ್ಮ ಸೂರ್ಯ ಚಂದ್ರ ನಕ್ಷತ್ರಗಳಿಗೆ ಆ ಕಡೆ ಏನಿದೆ, ಇವತ್ತೇನು ವಿಜ್ಞಾನಿಗಳೆಲ್ಲ ಕಂಡುಹಿಡಿದರೆ ಅದು ಕೂಡ ಓಂ ಧ್ವನಿಯನ್ನ ಮಾಡ್ತಾ ಇದೆ ಮೇಲೆ ಅಂತಕ್ಕಂಥದ್ದು ಇದೆ. ಹಾಗೆ ನಾವೆಲ್ಲ ಆತ್ಮಗಳು ಮತ್ತು ನಮ್ಮೆಲ್ಲರ ತಂದೆಯಾಗಿರ್ತಕ್ಕಂಥ ಪರಮಾತ್ಮ ಯಾರನ್ನ ನಾವು ಅಲ್ಲಾ, ಖುದಾ, ಗಾಡ್, ಜಿಹೋವಾ, ಓಂಕಾರ, ನಿರಾಕಾರ ಏನಂತ ಕರಿತೇವೆ, ಆ ಪರಮಾತ್ಮನು ಸಹ ಇರ್ತಕ್ಕಂಥ ಮನೆಯೂ ಸಹ ಮೇಲೆ ಪರಂಧಾಮ, ಅಲ್ಲಿನೂ ಸಹ ಓಂ ಗೂಂಜು, ಒಂದು ಓಂ ಶಬ್ದ ಕೇಳಿ ಬರ್ತಾ ಇದೆ. ಅದಕ್ಕೋಸ್ಕರವಾಗಿ ನಾವ್ ಎಷ್ಟೆಷ್ಟು ಇಲ್ಲಿ ಓಂ ಧ್ವನಿ ಮಾಡ್ತಾ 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 ಹೋಗ್ತೇವೋ ಅಷ್ಟಷ್ಟು ಮೇಲಿಂದ ನಮಗೆ ಶಕ್ತಿ ಕೆಳಗಡೆ ಬರ್ತಾ ಹೋಗ್ತದೆ. ಎಷ್ಟೆಷ್ಟು ಶಕ್ತಿಯನ್ನ ನಾವು ಪಡ್ಕೊಳ್ತಾ ಪಡ್ಕೊಳ್ತಾ ಹೋಗ್ತೇವೋ ಅಷ್ಟು ನಮ್ಮ ಆತ್ಮದಲ್ಲಿರುವಂತಹ ದುಃಖ, ಅಶಾಂತಿ, ನೋವು, ಬೇಜಾರ, ಜಿಗುಪ್ಸೆ ಇವೆಲ್ಲ ದೂರಾಗಿ ನಿಧಾನವಾಗಿ ನಿಧಾನವಾಗಿ ಹಂತ ಹಂತವಾಗಿ ನಮ್ಮಲ್ಲಿ ಖುಷಿ, ಸಂತೋಷ, ನೆಮ್ಮದಿ, ಸಂತೋಷ, ಒಂದು ಭರವಸೆ, ನಂಬಿಕೆ ಅಂತಕ್ಕಂಥದ್ದು ನಮ್ಮಲ್ಲಿ ಬರ್ತಾ ಹೋಗ್ತದೆ. ಅದಕ್ಕೋಸ್ಕರವಾಗಿ ನಾವು ಈ ಓಂ ಧ್ವನಿಯನ್ನ ಮಾಡೋಣ. ಒಳ್ಳೆಯದು, ಆರಂಭ ಮಾಡೋಣ. ನೇರವಾಗಿ ಕೂತ್ಕೊಳ್ಳಿ, ಕಣ್ಮುಚ್ಚಿ ಈ ತರ ನೀವು ಜ್ಞಾನ ಮುದ್ರೆಯನ್ನು ಧರಿಸ್ರಿ. ಯಾವಾಗಲೂ ಸೊಂಟದಿಂದ ನೆತ್ತಿವರೆಗೆ ಬೆನ್ನು ನೇರವಾಗಿರಲಿ. ಅಭ್ಯಾಸ ಆರಂಭ. ಓ ಓ
ಮರವೆಲ್ಲವ ಲೇಖನಿ ಮಾಡಿ ಶಾಹಿಯನ್ನು ಮಾಡಿ ಸಮುದ್ರವನ್ನು ಗಿಡ ಮರವೆಲ್ಲವ ಲೇಖನಿ ಮಾಡಿ ಶಾಹಿಯನ್ನು ಮಾಡಿ ಸಮುದ್ರವನ್ನು ಗಿಡ ಮರವೆಲ್ಲವ ಲೇಖನಿ ಮಾಡಿ ಶಾಹಿಯನ್ನು ಮಾಡಿ ಸಮುದ್ರವನ್ನು ಭೂಮ್ಯಾಕಾಶವ ಕಾಗದ ಮಾಡಿ ಭೂಮ್ಯಾಕಾಶವ ಕಾಗದ ಮಾಡಿ ಬರೆಯಲು ತಂದೆಯ ಮಹಿಮೆಯನು, ಬರೆಯಲು ತಂದೆಯ ಮಹಿಮೆಯನು. ಗಿಡ ಮರವೆಲ್ಲವ ಲೇಖನಿ ಮಾಡಿ ಶಾಹಿಯನ್ನು ಮಾಡಿ ಸಮುದ್ರವನ್ನು. ಈ ಲೋಕದೊಳು ಇರುತ್ತಿಹ ಆತ್ಮರು ನಿನ್ನಯ ಶ್ರೇಷ್ಠ ಚರಿತ್ರೆಯನು ಓ ಬ್ರಹ್ಮ ಬಾಬಾ ಎಂದು ವರ್ಣಿಸಲು ಸಾಧ್ಯವು.
ಈಗ ನಾವೆಲ್ಲರೂ ಸಹ ನಿನ್ನೆ ಭಗವಂತನ ಒಂದು ಮಹಾವಾಕ್ಯಗಳನ್ನು ಕೇಳಿದ್ವಿ. ಇವಾಗಲೂ ಸಹ ನಾವು ಗೀತೆಯನ್ನು ಕೇಳ್ತಾ ಇದ್ವಿ. ಆ ಪರಮಾತ್ಮನ ಮಹಿಮೆ ಯಾವ ರೀತಿ ಇದೆ ಅಂದ್ರೆ, ಎಷ್ಟು ಭಗವಂತ ನಾವೆಲ್ಲ ಮಕ್ಕಳಿಗೆ ಉಪಕಾರ ಮಾಡಿದಾನಂದ್ರೆ, ಆ ಭಗವಂತನ ಸ್ಮರಣೆ, ಉಪಕಾರದ ಸ್ಮರಣೆಯನ್ನ ನಾವು ಯಾವುದೇ ಶಬ್ದಗಳಿಂದ ವರ್ಣನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಸಾಧ್ಯ ಇಲ್ಲದ ಕಾರಣ ನಾವೇನ್ ಮಾಡಿದೇವೆ ಅಂದ್ರೆ, ಈ ಭೂಮಿ ಮೇಲೆ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು ಬಾವಿ ಇದೆ, ಕೆರೆ ಇದೆ, ನದಿ ಇದೆ. ಆದ್ರೆ ಎಲ್ಲದಕ್ಕಿಂತ ದೊಡ್ಡದಾಗಿದ್ದು ಸಾಗರ ಅಲ್ವಾ? ಈ ಭೂಮಿಗಿಂತ ದೊಡ್ಡದು ಯಾವುದಿಲ್ಲ ಅಲ್ಲ. ಅದೇ ರೀತಿ ಆ ಪರಮಾತ್ಮನ ಮಹಿಮೆ ಮಾಡ್ಲಿಕ್ಕೆ ಭೂಮಿ ಆಕಾಶವನ್ನೇ ನಾವು ಪೇಪರ್ ಮಾಡ್ಕೊಂಡು, ಗಿಡ ಮರವೆಲ್ಲ ಲೇಖನಿ ಮಾಡ್ಕೊಂಡು, ಸಪ್ತ ಸಮುದ್ರಗಳನ್ನ ಇಂಕು ಶಾಹಿ ಮಾಡ್ಕೊಂಡು ಬರೆದ್ರು ಸಹ ಪರಮಾತ್ಮನ ಮಹಿಮೆ ಮುಗಿಯೋದಿಲ್ಲ ಅಂತಕ್ಕಂಥ ಒಂದು ಗೀತೆಯನ್ನ ನಾವೆಲ್ಲರೂ ಕೇಳಿದ್ವಲ್ವಾ? ಅಂದಮೇಲೆ ಆ ಪರಮಾತ್ಮ ನಮ್ಗೆ ಎಷ್ಟು ಒಳ್ಳೇದು ಮಾಡಿರ್ಬೇಕು ಅಂತಕ್ಕಂಥದ್ದನ್ನ ನಾವು ವಿಚಾರ ಮಾಡ್ಬೇಕು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಪರಮಾತ್ಮನ ಒಂದು ಮಹಾವಾಕ್ಯ ಇದೆ, ನಾವೆಲ್ಲರೂ ಸಹ ಅದನ್ನ ಇವಾಗ ಕೇಳೋಣ. ಪರಮಾತ್ಮ ನಾವೆಲ್ಲ ಮಕ್ಕಳನ್ನ ಉದ್ದೇಶಿಸಿ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಮಹಾವಾಕ್ಯ, ಪರಮಾತ್ಮನ ಮಹಾವಾಕ್ಯ ಅಂತ ಹೇಳಲಾಗ್ತದೆ. ಆ ಯಾವ ರೀತಿ ಭಗವದ್ಗೀತೆಯಲ್ಲಿ ಶ್ಲೋಕ ಅಂತಿದೆ, ವಚನ ಅಂತಿದೆ, ಹಾಗೆ ಇದು ಪರಮಾತ್ಮನ ಮಹಾವಾಕ್ಯ. ಹಾಗಾದ್ರೆ ಪರಮಾತ್ಮ ನಮ್ಮ ಮಕ್ಕಳಿಗೆ ಏನನ್ನ ಹೇಳ್ತಾ ಇದ್ದಾರೆ ಅಂತ ನಾವು ಕೇಳೋಣ. ಬಾಬಾ ತಿಳಿಸ್ತಿದ್ದಾರೆ. ಬಾಬಾ ಅಂದ್ರೆ ಪರಮಾತ್ಮ. ಆ ಪರಮಾತ್ಮನಿಗೆ ನಾವೆಲ್ಲರೂ ಸಹ ತಂದೆ ಅಂತ ಹೇಳೋದಕ್ಕಿಂತ ಬಾಬಾ ಅಂತ ಹೇಳ್ತಿದ್ವಿ ಅಷ್ಟೇ. ಅದು ತಂದೆ ಆದ್ರೂ ಅಂತ ಹೇಳ್ಬೋದು, ಬಾಬಾ ಅಂತನಾದ್ರೂ ಹೇಳ್ಬೋದು, ಅಥವಾ ಫಾದರ್ ಅಂತನಾದ್ರೂ ಹೇಳ್ಬೋದು, ಅಪ್ಪ ಅಂತನಾದ್ರೂ ಹೇಳ್ಬೋದು, ನೀವು ಯಾವ್ದಾದ್ರೂ ಹೇಳ್ಕೊಳ್ಳಿ. ಆದ್ರೆ ಇದು ಬಾಬಾ ಅಂತಕ್ಕಂಥದ್ದು ಏನೈತಲ್ಲ, ಈ ಹಿಂದಿ ಶಬ್ದ ಅಷ್ಟೇ. ಅದ್ರ ಬದಲಿ ನೀವು ಬಾಬಾ ಅಂದ್ರೆ ತಂದೆ ಅಂತಾನು ಹೇಳ್ಬೋದು, ತೊಂದ್ರೆ ಇಲ್ಲ. ಓಕೆ, ಈಗ ಪರಮಾತ್ಮ ನಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದಾರೆ ಮಹಾವಾಕ್ಯವನ್ನ. ಮಧುರರಾಗಿರ್ತಕ್ಕಂಥ ಮಕ್ಕಳೇ, ಭಲೆ ಕಹಾ ಭೀ ಜಾओ, किसी के भी पीछे जाओ, किसी का भी हाथ पकड़ो, गुरु सद्गुरु या ब्राह्मण बच्चे अपने बड़ों का आज बाप कहते हैं वो सभी आपको यही पर लेके छोड़ लेकर छोड़ेंगे. ಪರಮಾತ್ಮ ಹೇಳ್ತಾನೆ ನೋಡಿ, ಪರಮಾತ್ಮನ ಒಂದು ಸಂಬೋಧನೆ ಯಾವ ರೀತಿ ಇದೆ ಅಂದ್ರೆ, ಮಧುರವಾಗಿರ್ತಕ್ಕಂಥ ಮಕ್ಕಳೇ ಅಂದ್ರೆ ಜಗತ್ತಿನಲ್ಲಿ ಬಹಳ ಮಧುರವಾಗಿರ್ತಕ್ಕಂಥ ನೀವು ನನ್ನ ಮಕ್ಕಳು ಅಂತ ಪರಮಾತ್ಮ ಮಕ್ಕಳಿಗೆ ಕರೀತಾ ಇದ್ದಾನೆ. ಭಲೆ ನೀವು ಎಲ್ಲಾದ್ರೂ ಹೋಗ್ರಿ, ಯಾರಿಂದಾದ್ರೂ ಹೋಗ್ರಿ, ಯಾರ ಕೈಯಾದ್ರೂ ಹಿಡ್ಕೊಳ್ರಿ, ಭಲೆ ಗುರುಗಳ ಕೈ ಹಿಡ್ಕೊಳ್ರಿ, ಸದ್ಗುರುಗಳ ಕೈ ಹಿಡ್ಕೊಳ್ರಿ, ಯಾರನ್ನಾರ ಹಿಡ್ಕೊಳ್ರಿ ನಿಮ್ಮ ಮಕ್ಕಳು. ಆದ್ರೆ ಯಾರನ್ನೇ ಕೈ ಹಿಡಿದ್ರು, ಯಾವುದೇ ಗುರುಗಳಿಂದ ಹೋದ್ರು, ಯಾವುದೇ ಗೋಸಾಯಿಗಳಿಂದ ಹೋದ್ರು ಕೂಡ, ಸದ್ದು ಗುರುವಿನ ಹಿಂದೆ ಹೋದ್ರು ಸಹ ಅವರೆಲ್ಲರೂ ಸಹ ನಿಮ್ಮನ್ನು ಕರ್ಕೊಂಡು ಇಲ್ಲಿಗೆ ಬರಬೇಕು ಅಂತ ಹೇಳ್ತಾರೆ ಬಾಬಾ. ಯಾಕಂದ್ರೆ ಇರೋದು ಇದು ಒಂದೇ ಅಂಗಡಿ, ಈ ಅಂಗಡಿ ಬಿಟ್ರೆ ಇನ್ಯಾವ ಅಂಗಡಿ ಇಲ್ಲ. ಬಾಬಾ ನಿನ್ನೆ ನಮಗೆ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ರು, ಭಕ್ತಿಯ ಅಂಗಡಿಗಳು ಬಹಳಷ್ಟಿದೆ, ಆದ್ರೆ ಜ್ಞಾನದ ಅಂಗಡಿ ಮಾತ್ರ ಇದು ಒಂದೇ ಇದೆ. ಅದನ್ನ ತೆಗೆದರಂದ್ರೆ ಯಾರು? ಕೇವಲ ಕೇವಲ ಪರಂಪಿತ ಪರಮಾತ್ಮ ಮಾತ್ರ ಈ ಅಂಗಡಿಯನ್ನ ತೆಗೆದಿದ್ದಾರೆ. ಜ್ಞಾನದ ಅಂಗಡಿಯನ್ನ ಕೇವಲ ಪರಮಾತ್ಮ ತೆಗೆದಿದ್ದಾರೆ. ಭಕ್ತಿಯ ಅಂಗಡಿಗಳು ಬಹಳಷ್ಟಿದಾವೆ. ಪರಮಾತ್ಮ ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ದಿನ ಪರಮಾತ್ಮ ತನ್ನೆಲ್ಲ ನಕ್ಷತ್ರಗಳ ಸಭೆಯಲ್ಲಿ ಬಂದಿದ್ದಾರೆ, ಅಥವಾ ನಕ್ಷತ್ರಗಳ ಸಭೆಯನ್ನ ನೋಡ್ತಾ ಇದ್ದಾರೆ.
ನಾವೆಲ್ಲರೂ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಆತ್ಮಗಳು ಕೂಡ ನಕ್ಷತ್ರ ಆಗಿದ್ದೀವಿ, ಜ್ಯೋತಿಯಾಗಿದ್ದೀವಿ, ಪ್ರಕಾಶ ಆಗಿದ್ದೀವಿ. ಪರಮಾತ್ಮ ನಮ್ಮನ್ನ ನೋಡಿದ್ರೆ ಈ ಶರೀರದ ರೂಪದಿಂದ ನೋಡೋದಿಲ್ಲ, ಪರಮಾತ್ಮ ಯಾವಾಗಲೂ ನಿರಾಕಾರ ಆಗಿದ್ದಾನೆ, ಜ್ಯೋತಿ ಸ್ವರೂಪ ಆಗಿದ್ದಾನೆ. ಹಾಗಾಗಿ ಈ ಶರೀರದಲ್ಲಿರ್ತಕ್ಕಂಥ ಒಂದು ಚೈತನ್ಯ ಶಕ್ತಿ ಆತ್ಮವನ್ನ ಪರಮಾತ್ಮ ನೋಡ್ತಾ ಇದ್ದಾರೆ. ಆ ಆತ್ಮಗಳನ್ನು ಉದ್ದೇಶಿಸಿ ಪರಮಾತ್ಮ ಮಾತಾಡ್ತಾ ಇದ್ದಾರೆ. ಈ ದಿನ ಪರಮಾತ್ಮ ತನ್ನ ನಕ್ಷತ್ರಗಳ ಸಭೆಯಲ್ಲಿ ಬಂದಿದ್ದಾರೆ. ಹರ್ ಏಕ್ ಆತ್ಮ ಖುಷಿ ಸೆ ಜಗಮಗ ರಹಿ ಹೈ. ಪ್ರತಿಯೊಂದು ಆತ್ಮ ಆ ಪರಮಾತ್ಮನ ಶಕ್ತಿಯಿಂದ, ಪರಮಾತ್ಮನ ನೆನಪಿನಿಂದ ಹೊಳಿತಾ ಇದೆ ಅಂತಕ್ಕಂಥ ಮಾತನ್ನ ಪರಮಾತ್ಮ ತಿಳಿಸ್ಕೊಡ್ತಾರೆ. ಇಂತಜಾರ್ ಕಿ ಗಡಿ ಪೂರಿ ಹುಯಿ ಹರ್ ಏಕ್ ಬಾಪ್ ಕಾ ಸಿಕ್ಕಿಲ್ಲದ ಬಚ್ಚ ಹೈ. ನೋಡಿ, ನಾವೆಲ್ಲ ಸಂಗ್ ಕಲಿಯುಗದಲ್ಲಿ ದ್ವಾಪರ ಯುಗದಿಂದ ಕಲಿಯುಗದ ಅಂತ್ಯದವರೆಗೆ ನಾವೆಲ್ಲ ಪರಮಾತ್ಮನನ್ನ ಹುಡುಕ್ತಾ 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 ಪರಮಾತ್ಮನು ಬರ್ತಾನೋ, ಯಾವ ರೂಪದಲ್ಲಿ ಬರ್ತಾನೋ, ಎಲ್ಲಿದಾನೋ ಅಂತಕ್ಕಂಥದನ್ನ ನಾವು ಹುಡುಕ್ತಾ ಬಂದ್ವಿ, ಕರಿತಾ ಬಂದ್ವಿ. ಎಷ್ಟೋ ಜನ ಪಾದಯಾತ್ರೆಗಳನ್ನು ಮಾಡ್ತಾ ಇದಾರೆ, ಉಪವಾಸ ಮಾಡ್ತಾ ಇದಾರೆ, ಆ ಚಪ್ಪಲಿಯಿಂದ ನಡೀತಾ ಇದಾರೆ, ಬೆಂಕಿಯಲ್ಲಿ ನಡೀತಾ ಇದಾರೆ. ಆ ಅನ್ನು ಕೆಲವರು ಮಣ್ಣನ್ನು ತೆಗೆದು ಇಷ್ಟು ಮಟ್ಟ ಮಣ್ಣು ಹಾಕೊಂಡು ಕುದ್ನಲ್ಲಿ ಕುತ್ಕೊಂಡು ಪರಮಾತ್ಮ ಓಂ ನಮಃ ಶಿವ ಅಂತ ಕಾಯ್ತಾರೆ. ಇನ್ನು ಕೆಲವರು ಒಂಟುಗಲ್ಲಿನ ಮೇಲೆ ನಿಂತ್ಕೊಂಡು ತಪಸ್ಸು ಮಾಡ್ತಾ ಇದಾರೆ, ಪರಮಾತ್ಮ ಬಾ ಬಾ ಅಂತ ಕರಿತಾ ಇದಾರೆ. ಆದ್ರೆ ಇನ್ನು ಕೆಲವರು ಎಂತ ವಿಚಿತ್ರ ಅಂದ್ರೆ ಮುಳ್ಳಿನ ಮೇಲೆ ಮಲ್ಕೊಂಡಿದ್ದಾರೆ. ಆ ನೂರಾರು ದಿನಗಳ ಎಷ್ಟೋ ತಿಂಗಳ ತನಕ ತಪಸ್ಸಿನಲ್ಲಿ ಕೂತ್ಕೊಂಡಿದ್ದಾರೆ ಉಪವಾಸ ಮಾಡ್ಕೊಂಡು. ಆದ್ರೆ ಪರಮಾತ್ಮ ಹೇಳ್ತಾ ಇವತ್ತು, ಮಕ್ಕಳೇ, ನೀವೇನ್ ಪರಮಾತ್ಮನ ಕಾಯ್ತಾ ಇದ್ದೀರಲ್ಲ, ಪರಮಾತ್ಮನಿಗೋಸ್ಕರ ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ರಲ್ಲ, ಆ ಸಮಯ ಈಗ ಮುಗಿದು ಹೋಗಿದೆ. ಈಗ ಡೈರೆಕ್ಟ್ ಪರಮಾತ್ಮ ತನ್ನ ಮಕ್ಕಳನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ದಾನೆ. ಅದಕ್ಕೆ ಪರಮಾತ್ಮ ಹೇಳ್ತಾರೆ, ನೀವೆಲ್ಲರೂ ಯಾರನ್ನ ಪರಮಾತ್ಮನ ಗುರುತಿಸಿದಿರಿ ಅವರು ಪರಮಾತ್ಮನಿಗೆ ಬಹಳ ಸಿಕ್ಕಿಲ್ಲದ ಮಕ್ಕಳಿದ್ದೀರಿ, ಮುದ್ದಿನ ಮಕ್ಕಳಿದ್ದೀರಿ, ಅಥವಾ ಬಹಳ ಕಾಲದಿಂದ ಅಗಲಿ ಹೋಗಿ ಮತ್ತೆ ಸಿಕ್ಕಿರ್ತಕ್ಕಂಥ ಮಕ್ಕಳಾಗಿದ್ದೀರಿ ಅಂತ ಪರಮಾತ್ಮ ಮಕ್ಕಳಿಗೆ ಹೇಳ್ತಾ ಇದ್ದಾರೆ. ಬಚ್ಚ ಹರ್ ಏಕ್ ಬಾಪ್ ಕಾ ಬಚ್ಚ ಬಾಪ್ ಕೆ ದಿಲ್ ಪೇ ಬೈಠಾ ಹೈ. ನೋಡಿ, ಪರಮಾತ್ಮ ಎಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನ ಕೊಡ್ತಾ ಇದ್ದಾನೆ ಮಕ್ಕಳಿಗೆ ಅಂದ್ರೆ, ನನ್ನ ಪ್ರತಿ ಒಂದು ಮಕ್ಕಳು ಹೆಂಗೆ ಸ್ಥೂಲವಾಗಿ ದೇಹಕ್ಕೆ ಒಬ್ಬ ತಂದೆ ತಾಯಿ ಇರ್ತಾರೆ, ತಮ್ಮ ಮಕ್ಕಳನ್ನ ಹೆಗಲ ಮೇಲೆ ಕುಂದಿರ್ಸ್ಕೊಳ್ತಾರೆ, ತಲೆ ಮೇಲೆ ಕುಂದಿರ್ಸ್ಕೊಳ್ತಾರೆ. ಕಾರಣ ಆ ಮಕ್ಕಳ ಮೇಲೆ ಪ್ರೀತಿ, ಅವ್ರಿಗೆ ಮುದ್ದಿನ ಮಕ್ಕಳಾಗಿರ್ತಾರೆ. ಅದಕ್ಕೆ ನನ್ನ ರಾಜ ಮಗು, ನನ್ನ ಮುದ್ದಿನ ಮಗು, ನನ್ನ ಚಿನ್ನ, ನನ್ನ ರಂಬೆ ಗೊಂಬೆ ಅಂತ ಹೇಳ್ತಾ ಇರ್ತಾರೆ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೋಸ್ಕರ. ಹಾಗೆ ಪರಮಾತ್ಮನು ಸಹ ಈಗ ನಮ್ಮ ಮಕ್ಕಳಿಗೆ ಹೇಳ್ತಾನೆ, ಮಕ್ಕಳೇ ನೀವು ನನ್ನ ಸಿಕ್ಕಿರದ ಮಕ್ಕಳಾಗಿದ್ದೀರಾ, ಮುದ್ದಿನ ಮಕ್ಕಳಾಗಿದ್ದೀರಾ. ಅಷ್ಟೇ ಅಲ್ಲ, ಪರಮಾತ್ಮ ನಮ್ಮನ್ನ ತನ್ನ ಹೃದಯದಲ್ಲಿ ಕುಂದಿಸ್ಕೊಳ್ತಾ ಇದ್ದಾರೆ. ಏಕ್ ಬಚ್ಚೆ ಭಕ್ತಿ ಮಾರ್ಗ ಮೇ ಕಬ್ ಸೆ ಬಾಪ್ ಕಾ ಆಹ್ವಾನ್ ಕರ್ತೆ ಆಯೆ. ನೋಡಿ, ಪರಮಾತ್ಮ ತನ್ನೆಲ್ಲ ಮಕ್ಕಳನ್ನ ತನ್ನ ಹೃದಯದ ಮೇಲೆ ಕುಂದಿರ್ಸ್ಕೊಂಡಿದ್ದಾನೆ. ಆದ್ರೆ ಬಾಬಾ ಏನ್ ಹೇಳ್ತಾರೆ, ಪರಮಾತ್ಮ ಹೇಳ್ತಾರೆ, ನೋಡ್ರಿ ಮಕ್ಕಳೇ, ಆ ಪರಮಾತ್ಮನಿಗೋಸ್ಕರವಾಗಿ ನಾವೆಲ್ಲ ಮಕ್ಕಳು ಏನೆಲ್ಲ ನಾವು ಇರ್ಬೋದು.
ನೀವೆಲ್ಲ ಜಗತ್ತಿನಲ್ಲಿ ಇರ್ಬೋದು, ಎಷ್ಟೆಲ್ಲ ಪರಮಾತ್ಮನನ್ನ ಕರೀಲಿಕ್ಕೋಸ್ಕರ ಎಷ್ಟೇ ನಾವು ಕಷ್ಟಪಡ್ತಾ ಬಂದೀವಿ, ಆ ಪರಮಾತ್ಮನಿಗೆ ಆಹ್ವಾನ ಮಾಡ್ತಾ ಇದ್ದೀವಿ. ಭಲೆ ನಾವು ಪರಮಾತ್ಮನನ್ನು ಆಹ್ವಾನ ಮಾಡ್ತೀವಿ, ಪರಮಾತ್ಮನ ಕರಿತೇವೆ, ಆದರೆ ಆ ಪರಮಾತ್ಮನ ನಾವು ಎಲ್ಲಿದ್ದಾರೆ, ಪರಮಾತ್ಮ ಹೇಗಿದ್ದಾರೆ ಅಂತ ತಿಳ್ಕೊಬೇಕಲ್ವಾ? ಆ ಪರಮಾತ್ಮ ಯಾರು, ಪರಮಾತ್ಮ ಹೇಗಿದ್ದಾರೆ, ಪರಮಾತ್ಮನ ನಾಮ, ರೂಪ, ಗುಣ, ಕಾಲ, ಕರ್ತವ್ಯ ಇವೆಲ್ಲ ತಿಳ್ಕೊಬೇಕಾದ್ರೆ ನಿಮ್ಮ ಹತ್ತಿರದ ಓಂ ಮಂಡಳಿ ಇರ್ಬೋದು ಅಥವಾ ಆ ಆಶ್ರಮಕ್ಕೆ ಸಂಬಂಧಪಟ್ಟಂತ ಯಾವುದೇ ಕೇಂದ್ರಗಳಿರ್ಬೋದು, ಅಲ್ಲಿ ಹೋದ್ರೆ ಆ ನಿಮಗೆಲ್ಲ ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಪರಮಾತ್ಮ ಯಾರು, ಪರಮಾತ್ಮ ಎಲ್ಲಿದ್ದಾನೆ, ಪರಮಾತ್ಮನ ನಾಮ, ರೂಪ, ಕಾಲ, ಕರ್ತವ್ಯ ಎಲ್ಲದರ ಬಗ್ಗೆನೂ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಅದಕ್ಕೆ ಬಾಬಾ ಪರಮಾತ್ಮ ಹೇಳ್ತಾ ಇದ್ದಾನೆ, ನೀವೆಲ್ಲ ಮಕ್ಕಳು ಅಂತ ಪರಮಾತ್ಮನನ್ನ ಭಕ್ತಿ ಮಾರ್ಗದಲ್ಲಿ ಎಷ್ಟು ಹುಡುಕ್ತಾ ಬಂದ್ರಿ ಅಲ್ವಾ ಅಂತ ಕೇಳ್ತಾರೆ. ಬಾಪ್ ಕೆ ಸಾಮ್ನೆ ಭಕ್ತ ಬಚ್ಚೆ ಅವ್ರ ಬ್ರಾಹ್ಮಣ ಬಚ್ಚೆ ದೋನೋ ಬೈಟೆ. ಇವತ್ತು ಪರಮಾತ್ಮನ ಮುಂದೆ ಸಮ್ಮುಖದಲ್ಲಿ ಈ ಒಂದು ಸಭೆಯಲ್ಲಿ, ಈ ಒಂದು ನಕ್ಷತ್ರಗಳ ಸಭೆಯಲ್ಲಿ ಪರಮಾತ್ಮನನ್ನ ಯಥಾರ್ಥವಾಗಿ ಗುರುತಿಸಿರುವಂತ ಮಕ್ಕಳು ಕೂತ್ಕೊಂಡಿದ್ದಾರೆ. ಅದೇ ರೀತಿ ಇನ್ನೂ ಪರಮಾತ್ಮನನ್ನ ಹುಡುಕುವ ಒಂದು ಪ್ರಯತ್ನದಲ್ಲಿದಾರಲ್ಲ, ಆ ರೀತಿ ಆ ಮಕ್ಕಳು ಅಂದ್ರೆ ಭಕ್ತಿ ಮಾರ್ಗ ಮತ್ತು ಜ್ಞಾನ ಮಾರ್ಗ ಎರಡೂ ರೀತಿಯ ಮಕ್ಕಳು ಸಹ ಕೂತ್ಕೊಂಡಿದ್ದಾರೆ ಅಂತ ಪರಮಾತ್ಮ ಬಾಬಾ ತಿಳಿಸ್ತಾ ಇದ್ದಾರೆ. ದೋನೋ ಕೆ ಸಾಮ್ನೆ ಲಕ್ಷ್ಯ ಹೈ, ಕೌನ್ ಸಾ ಲಕ್ಷ್ಯ ಹೈ, ಕೌನ್ ಸಾ ಲಕ್ಷ್ಯ ಹೈ? ಬ್ರಾಹ್ಮಣ್ ಬಚ್ಚೋಂ ಕೆ ಸಾಮ್ನೆ ಎಕ್ಸಾಂಪಲ್ ಕೌನ್ ಹೈ? ಬ್ರಹ್ಮ ಬಾಪ್ ಹೈ. ಪರಮಾತ್ಮ ನಮಗೆ ತಿಳಿಸ್ಕೊಡ್ತಾ ಇದ್ದಾನೆ, ನಾವೆಲ್ಲ ಲೌಕಿಕ ಮತ್ತು ಅಲೌಕಿಕ ಮಕ್ಕಳನ್ನು ಕೂತ್ಕೊಂಡಿದ್ದೇವೆ ಪರಮಾತ್ಮನ ಸಮ್ಮುಖದಲ್ಲಿ. ನಮ್ಮೆಲ್ಲರ ಲಕ್ಷ್ಯ ಏನಿದೆ, ಎಕ್ಸಾಂಪಲ್ ನಾವೆಲ್ಲ ಏನು ಈ ಒಂದು ಅಭ್ಯಾಸವನ್ನು ಮಾಡ್ತಕ್ಕಂಥ ಬ್ರಾಹ್ಮಣ ಆತ್ಮಗಳೇನಿದಾವೆ, ಆ ಎಲ್ಲರಿಗೂ ಎಕ್ಸಾಂಪಲ್ ಯಾರಪ್ಪ ಅಂದ್ರೆ ಪ್ರಜಾಪಿತ ಬ್ರಹ್ಮ. ಆ ಪ್ರಜಾಪಿತ ಬ್ರಹ್ಮ ತಂದೆ ಏನಿದಾರಲ್ಲ, ನಾವೆಲ್ಲ ಸಂಗಮದಲ್ಲಿರ್ತಕ್ಕಂಥ ಆತ್ಮಗಳಿಗೆ ಎಕ್ಸಾಂಪಲ್ ಆಗಿದ್ದೇವೆ ಅಂತ ಬಾಬಾ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಸಭಿನೇ ಬನಾನಾ ಹೈ ನಾ, ಸಭಿನೇ ಬನಾನಾ ಹೈ, ಅಬ ಸಭಿ ಕೆ ಚಕ್ಕರೆ ಬ್ರಹ್ಮ ಬಾಪ್ ಸಮಾನ್ ಬನೆ ಹೈ. ಈಗ ಬಾಬಾ ಹೇಳ್ತಾ ಇದಾರೆ, ಪರಮಾತ್ಮ ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದಾರೆ, ನೀವೆಲ್ಲರೂ ಸಹ ಬ್ರಹ್ಮ ತಂದೆಯ ಸಮಾನ ಅಥವಾ ಪ್ರಜಾಪಿತ ಬ್ರಹ್ಮರವರ ಸಮಾನ ನೀವು ಆಗ್ಬೇಕಲ್ವಾ? ಹ್ಮ್ ಬಾಬಾ ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ, ಚೆಕ್ ಮಾಡ್ಕೊಳ್ಳಿ, ನಾವೆಲ್ಲ ಬ್ರಹ್ಮ ತಂದೆ ಸಮಾನ ಎಷ್ಟಾಗಿದ್ದೇವೆ? ಆಗೋದಂತೂ ಸತ್ಯ, ಆಗ್ಲೇಬೇಕು ಸಂಗಮದಲ್ಲಿ. ಬ್ರಹ್ಮ ಬಾಪ್ ನಂಬರ್ ಒನ್ ಗಯೇ और सभी बच्चों को चांस है ನಂಬರ್ ಒನ್ ಮೇ ಆನೆ ಕಾ. ಬಾಬಾ ಹೇಳ್ತಾರೆ, ಪರಮಾತ್ಮ ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದಾರೆ, ಏನ್ ಈ ಪರಮಾತ್ಮ ಪ್ರಜಾಪಿತ ಬ್ರಹ್ಮ ಏನಿದಾರಲ್ಲ, ಇವರು ಪರಮಾತ್ಮ ಕೊಟ್ಟಿರ್ತಕ್ಕಂಥ ಸರ್ವ ಶಿಕ್ಷಣವನ್ನ, ಸರ್ವ ಗುಣಗಳನ್ನ ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡು ನಂಬರ್ ಒನ್ ದೇವತೆ ಆಗಿದ್ದಾರೆ. ಅವರಂದ್ರೆ ನಂಬರ್ ಒನ್ ಆಗಿದ್ದಾರೆ. ಆದ್ರೆ ಬಾಬಾ ಹೇಳ್ತಾರೆ, ಇನ್ನೂ ಸಹ ನೀವು ಚಾನ್ಸ್ ಇದೆ ಮಕ್ಕಳಿಗೆ ಬರ್ಲಿಕ್ಕೆ ನಂಬರ್ ಒನ್, ಅದು ಪುರುಷಾರ್ಥ ಮಾಡಿ ಅಂತ ಮಕ್ಕಳಿಗೆ ಪರಮಾತ್ಮ ತಿಳಿಸಿಕೊಡ್ತಾ ಇದ್ದಾರೆ. ಪರ್ ಮೆಜಾರಿಟಿ ಬ್ರಾಹ್ಮಣ ಕ್ಯಾ ಸಂಕಲ್ಪ ರಕ್ತೆ ಹೈ? ಹ್ಮ್ ಆದ್ರೆ ಪರಮಾತ್ಮನ ನಮಗೆಲ್ಲ ಸಂಕಲ್ಪ ಕೊಟ್ಟಿದ್ದಾರೆ.
ಆದ್ರೆ ಬಹಳಷ್ಟು ಜಾಸ್ತಿ ಜಾಸ್ತಿ ಬ್ರಾಹ್ಮಣ ಮಕ್ಕಳು ಏನ್ ಸಂಕಲ್ಪ ಇಟ್ಟಿದ್ದಾರೆ ಅಂದ್ರೆ, ನಂಬರ್ ಒನ್ ಮೇ ತೋ ಬ್ರಹ್ಮ ಬಾಪ್ ही है. जो बच्चे ये समझते हैं कि ब्रह्मा बाप जैसा पुरुषार्थ हम नहीं कर पाएंगे, उनके जैसा हम नहीं बन पाएंगे, तो वो बच्चे किसमें आए? ಬಾಬಾ ಕೇಳ್ತಿದ್ರೆ, ಯಾರೆಲ್ಲ ಬ್ರಹ್ಮ ಬಾಬಾ ಪುರುಷಾರ್ಥ ಮಾಡಿ ಪರಮಾತ್ಮನ ಸಮಾನ ಆದ್ರು, ಆದ್ರೆ ಬಾ- ಪರಮಾತ್ಮ ಹೇಳ್ತಿದ್ರೆ ನೀವು ಇನ್ನೂ ಸಹ ಬ್ರಹ್ಮ ತಂದೆ ಸಮಾನ ಪುರುಷಾರ್ಥ ಮಾಡ್ಬೋದು, ನಂಬರ್ ಒನ್ ಬರ್ಬೋದು ಅಂತ. ಆದ್ರೆ ಬಹಳ ಜನ ಮಕ್ಳು ಏನ್ ಸಂಕಲ್ಪ ಮಾಡ್ತಾರೆ ಅಂದ್ರೆ, ಬ್ರಹ್ಮ ಆಲ್ರೆಡಿ ಪುರುಷಾರ್ಥ ಮಾಡಿ ನಂಬರ್ ಒನ್ ಆದ್ಮೇಲೆ ಇನ್ನು ನಾವಂತೂ ಅಷ್ಟು ಪುರುಷಾರ್ಥ ಮಾಡ್ಲಿಕ್ಕಾಗಲ್ಲ, ಅಷ್ಟು ತ್ಯಾಗ ಮಾಡೋಕ್ಕಾಗಲ್ಲ, ಅಷ್ಟು ಸೇವೆ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಳ್ತಾರೆ. ಅದಕ್ಕೆ ಅಂತಹ ಮಕ್ಕಳಿಗೆ ಪರಮಾತ್ಮ ಬಾಬಾ ಕೇಳ್ತಿದ್ರೆ, ಹಂಗ ನೀವು ಬ್ರಹ್ಮ ನಂಬರ್ ಒನ್ ಬರ್ಲಿಲ್ಲ ಅಂದ್ರೆ ಮತ್ತೆ ಇನ್ಯಾವ್ದ್ರಲ್ಲಿ ಬರ್ತೀರಿ ಅಂತ ಕೇಳ್ತಿದ್ರೆ. ನಂಬರ್ ಒನ್ ಮೇ ನೈ ಆಯೆ. अगर संकल्प रखा मुझे बनना ही है, मैं नहीं बनूंगा तो कौन बनेगा? ಇಂತಹ ಒಂದು ದೃಢ ಸಂಕಲ್ಪ ನಿಮ್ಮಲ್ಲಿ ಇಟ್ಕೊಳ್ಳಿ. ಪರಮಾತ್ಮ ಹೇಳ್ತಾರೆ. ಯಾಕಂದ್ರೆ ಯಾರೋ ಗುರುಗಳು, ಯಾರೋ ಒಬ್ಬರು ದೊಡ್ಡವರು, ಯಜಮಾನರು, ಹಿರಿಯರು ಅಂತ ಹೇಳಿದ್ರೆ ನಮಗೆ ಅಷ್ಟು ವಿಶ್ವಾಸ ಬರ್ತದೆ. ಓ, ದೊಡ್ಡವರು ಹೇಳ್ಯಾರೆ ಅಂತ, ಗುರುಗಳು ಹೇಳಿದ್ದಾರೆ ಅಂತ. ಇಲ್ಲಿ ಸತಃ ಸ್ವತಃ ಪರಮಾತ್ಮನೇ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಏನಂದ್ರೆ, ಇಂತಹ ಸಂಕಲ್ಪ ತಗೋಬೇಕು ನಮ್ಮಲ್ಲಿ. ನಾನು ಮಾಡ್ಲಿಲ್ಲ ಅಂದ್ರೆ ಇನ್ಯಾರು ಮಾಡ್ತಾರೆ? ನಾನು ಆಗ್ಲಿಲ್ಲ ಅಂದ್ರೆ ಇನ್ಯಾರು ಆಗ್ತಾರೆ? ನಾನೇ ಆ ದೇವತಾ ಶಿಕ್ಷಣವನ್ನು ಓದಿ ನಾನು ಮಾನವನಿಂದ ದೇವಮಾನವ ಆಗಬೇಕು, ಮನುಷ್ಯರಿಂದ ದೇವತೆಗಳಾಗಬೇಕು, ನರನಿಂದ ನಾರಾಯಣ ಆಗ್ಬೇಕು. ನಾನಾಗ್ಲಿಲ್ಲ ಅಂದ್ರೆ ಇನ್ಯಾರು ಆಗ್ತಾರೆ? ಇಂಥ ಸಂಕಲ್ಪ ತಗೊಳ್ಳಿ ಅಂತ ಬಾಬಾ ಮಕ್ಕಳಿಗೆ ಹೇಳ್ತಾರೆ. तो बाप क्या कहते हैं? नंबर वन बच्चे हैं, पर आज बच्चे क्या कहते हैं? बाप दा ब्रह्मा बाप को, ब्रह्मा बाप तो एक ही है ना, तो क्या ब्रह्मा बाप के बच्चे नहीं बनना? और जैसा बाप वैसे बच्चे, तो नंबर हुए, ನಂಬರ್ ಒನ್ ಹುಯೆ ನಾ? ಬಾಬಾ ಹೇಳ್ತಾರೆ, ಬ್ರಹ್ಮ ಬಾಬನ ಸಮಾನ ಅಂದ್ರೆ ನಾವು ಆಗಂಗಿಲ್ಲ, ಪುರುಷಾರ್ಥ ಮಾಡಕ್ ಆಗಂಗಿಲ್ಲ ಅಂತ ಏನಾದ್ರು ನಿಮ್ಮ ಮಕ್ಕಳು ಬಿಟ್ರೆ ಅಂದ್ರೆ, ಬ್ರಹ್ಮ ತಂದೆ ಸಮಾನ ಅಂದ್ರೆ ಆಗ್ಲೇಬೇಕಲ್ವಾ? ಬ್ರಹ್ಮ ತಂದೆ ಸಮಾನ, ನೀವು ಬ್ರಹ್ಮ ತಂದೆಗೆ ಮಕ್ಕಳಾಗಿದ್ದೀರಿ, ಬ್ರಹ್ಮಣ ಬ್ರಾಹ್ಮಣ ಮಹಾತ್ಮಗಳಾಗಿದ್ದೀರಿ ಅಂದಮೇಲೆ, ತಂದೆಗೆ ಮಕ್ಕಳಾಗಿದ್ದೀರಿ ಅಂದಮೇಲೆ ಆ ತಂದೆ ಗುಣಗಳು ನಿಮ್ಮಲ್ಲಿ ಬರ್ಬೇಕಲ್ವಾ? ನೀವು ನಂಬರ್ ಒನ್ ಆದಂಗಲ್ವಾ ಅಂತ ಪರಮಾತ್ಮ ನಮಗೆ ತಿಳಿಸ್ಕೊಡ್ತಾರೆ. ದೂಸರಿ ಸಭಾ, ಒಂದು ಸಭೆ. ಈ ದಿನ ಪರಮಾತ್ಮ ಎಂತಹ ಸಭೆ ನೋಡಿದ್ರು ಅಂತಂದ್ರೆ, ಎಲ್ಲರೂ ಹೊಳಿತಕ್ಕಂತ ಸಭೆಯಲ್ಲಿ ಸಿತಾರ ನಕ್ಷತ್ರಗಳ ಸಭೆಯನ್ನ ನೋಡಿದೆ ಅಂತ ಬಾಬಾ ಪರಮಾತ್ಮ ತಿಳಿಸಿದ್ರು. ಈಗ ಎರಡನೇ ಮಾತನ್ನ ಬಾಬಾ ತಿಳಿಸ್ಕೊಡ್ತಾ ಇದಾರೆ. ಭಕ್ತುಂಕಿ ಸಭಾ. ಒಂದು ಸಭೆ ಏನಿತ್ತು? ಒಂದು ನಕ್ಷತ್ರಗಳ ಸಭೆ. ಆ ಸಭೆಯಲ್ಲಿ ಯಾರ್ಯಾರು ಕುಂತಿದ್ರು ಅಂದ್ರೆ, ಒಂದು ಪರಮಾತ್ಮನನ್ನ ಯಥಾರ್ಥವಾಗಿ ಗುರುತಿಸಿರುವಂತ ಮಕ್ಕಳು ಕೂತ್ಕೊಂಡಿದ್ರು. ಇನ್ನೊಂದ್ ಕಡೆ ಪರಮಾತ್ಮನನ್ನ ಹುಡುಕ.
ಹುಡುಕ್ತಕ್ಕಂಥವ್ರು, ಪರಮಾತ್ಮ ಅಲ್ಲಿದ್ದಾನೋ ಇಲ್ಲಿದ್ದಾನೆ, ಯಾವ ರೂಪದಲ್ಲಿ ಬರ್ತಾನೇನೋ ಅಂತ ಆ ಒಂದು ಹುಡುಕಾಟದಲ್ಲಿರ್ತಕ್ಕಂಥ ಮಕ್ಕಳು ಸಹ ಕೂತ್ಕೊಂಡಿದ್ರು. ಆ ಒಂದು ಸಭೆಯಲ್ಲಿ ಎರಡು ಎರಡೂ ರೀತಿ ಮಕ್ಕಳು ಇದ್ರು ಅಂತ ಹೇಳಿದ್ರು. ಈಗ ಎರಡನೇ ಸಭೆಯಲ್ಲಿ ಬಾಬಾ ನೋಡ್ತಾರೆ ಭಕ್ತಿ ಕಿ ಸಭಾ. ಎರಡನೇದ ಸಭೆ ಭಕ್ತಿಯ ಸಭೆ ಆಗಿದೆ. ಉನ್ಕೆ ಪೂರ್ವಜ್ ಬ್ರಾಹ್ಮಣ ಬಚ್ಚೆ ಕೌನೆ ಕೌನೆ ಹ್ಮ್ ಪೂರ್ವಜ್ ಹೋನಾ. ನೋಡಿ, ಬ್ರಾಹ್ಮಣ ಆತ್ಮಗಳು ಏನಿದ್ರೆ, ನೀವು ಸಂಗಮದಲ್ಲಿ ಬ್ರಾಹ್ಮಣ ಆತ್ಮ ಅಂದ ಕೂಡಲೇ ಲೌಕಿಕದಲ್ಲಿ ಒಂದು ಬ್ರಾಹ್ಮಣ ಧರ್ಮ ಜಾತಿ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಮಾತಲ್ಲ. ಯಾ ನೋಡಿ, ಬ್ರಹ್ಮ ಜ್ಞಾನವನ್ನು ಯಾರು ಪಡ್ಕೊಂಡಿರ್ತಾರೆ ಅವರಿಗೆ ಬ್ರಾಹ್ಮಣರು ಅಂತ ಹೇಳಲಾಗ್ತದೆ. ಹಾಗೆ ಇವತ್ತು ಓಂ ಮಂಡಳಿಯಲ್ಲಿ ಪರಮಾತ್ಮ ಏನು ನಮಗೆ ತ್ರಿಕಾಲ ಜ್ಞಾನವನ್ನ, ಆತ್ಮ ಜ್ಞಾನವನ್ನ, ಪರಮಾತ್ಮ ಜ್ಞಾನವನ್ನ ಪರಮಾತ್ಮ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಯಾರು ಆ ಒಂದು ಜ್ಞಾನವನ್ನ ತಿಳ್ಕೊಳ್ತಾರೆ, ಧಾರಣೆ ಮಾಡ್ಕೊಳ್ತಾರೆ, ಅಂತ ಮಕ್ಕಳಿಗೆ ಬ್ರಾಹ್ಮಣರು ಅಂತ, ದಿವ್ಯ ಜ್ಞಾನವನ್ನು ಪಡ್ಕೊಂಡಂತ ಬ್ರಾಹ್ಮಣರು ಅಂತ ಹೇಳಲಾಗ್ತದೆ. ಅದಕ್ಕೆ ಹೇಳ್ತಾ ಇದ್ದಾರೆ ಬಾಬಾ, ನೀವೆಲ್ಲ ಬ್ರಾಹ್ಮಣ ಆತ್ಮಗಳು ಅರ್ಥಾತ್ ಪೂರ್ವಜರು. ವಿಶ್ವದಲ್ಲಿರುವಂತ ಎಲ್ಲ ಆತ್ಮಗಳಿಗೆ ನೀವು ಪೂರ್ವಜರಾಗಿದ್ದೀರಿ ಅಂತ ಪರಮಾತ್ಮ ನಮಗೆ ತಿಳಿಸ್ಕೊಡ್ತಾ ಇದ್ದಾನೆ. ಜಿತನಾ ಅಪ್ನೆ ಬ್ರಹ್ಮ ಬಾಪ್ ಕೋ ಫಾಲೋ ಕಿಯಾ ಉತನಾ ಫಿರ್ ಆಪ್ಕೆ ಭಕ್ತ ಉತನಾ ಹಿ ಫಾಲೋ ಕರೆಂಗೆ. ಎಷ್ಟೆಷ್ಟು ನಾವು ಈಗ ಆ ಬ್ರಹ್ಮ ತಂದೆಯನ್ನ ನಾವು ಫಾಲೋ ಮಾಡ್ತಾ ಹೋಗ್ತೇವೆ, ಪ್ರಜಾಪಿತ ಬ್ರಹ್ಮರವ್ರನ್ನ ನಾವೇನು ಫಾಲೋ ಮಾಡ್ತೇವೆ, ಆದಿಪಿತ ಬ್ರಹ್ಮ ತಂದೆಯನ್ನ ನಾವು ಎಷ್ಟೆಷ್ಟು ಫಾಲೋ ಮಾಡ್ತಾ ಹೋಗ್ತೇವೆ ಅಷ್ಟಷ್ಟು ನಮ್ಮ ಫಾಲೋವರ್ಸು ಆಗ್ತಾರೆ, ಭಕ್ತರು ರೆಡಿ ಆಗ್ತಾರೆ ಅಂತ ಪರಮಾತ್ಮ ನಮಗೆ ತಿಳಿಸಿಕೊಡ್ತಾನೆ. ಇದನ್ನು ಹೇಳ್ತಕ್ಕಂಥವ್ರು ಸ್ವತಃ ಪರಮಾತ್ಮ. ಓಕೆ, ಗಾಡ್ is truth ಅಂತ ಹೇಳ್ತೇವೆ, ಪರಮಾತ್ಮ ಸತ್ಯ ಅಂತ ಹೇಳ್ತೇವೆ, ಸತ್ಯವೇ ದೇವರು ಅಂತ ಹೇಳ್ತೇವೆ. ಅಂತ ಸತ್ಯವಾಗಿರ್ತಕ್ಕಂಥ ದೇವರೇ ನಮಗೆ ಈ ಈ ಒಂದು ಜ್ಞಾನವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಅಭಿ ಚೆಕ್ ಕರೆ ಕಿ ಮೈ ಬ್ರಹ್ಮ ಬಾಪ್ ಕೋ ಕಿತನಾ ಫಾಲೋ ಕರ್ತಾ ಹೂಂ. ನಾವು ಬೇರೆಯವ್ರ, ನಾವು ಬ್ರಹ್ಮ ತಂದೆಯನ್ನ ಫಾಲೋ ಮಾಡೋದ್ರಿಂದ ಇಷ್ಟೊಂದು ಭಕ್ತರು ಆ, ನಮಗೆಲ್ಲ ಫಾಲೋವರ್ಸ್ ಆಗ್ತಾರೆ ಅಂದಮೇಲೆ ನಾವು ನಮ್ಮನ್ನ ಚೆಕ್ ಮಾಡ್ಕೋಬೇಕು. ಹಂಗಾರೆ ನಾನೆಷ್ಟು ಬ್ರಹ್ಮ ತಂದೆ ಸಮನಾಗಿದ್ದೇನೆ, ಅವರ ನಡೆ ನುಡಿ, ಅವರ ಆಚಾರ ವಿಚಾರ, ಅವರ ಸಂಬಂಧ ಸಂಪರ್ಕ, ದೃಷ್ಟಿ ವೃತ್ತಿ, ಮಾತು ಕರ್ಮ ಯಾವ ರೀತಿ ಇತ್ತು, ಅದನ್ನ ನಾವೆಷ್ಟು ನಮ್ಮ ಜೀವನದಲ್ಲಿ ಅಳಿಸ್ ಅಳವಡಿಸ್ಕೊಂಡಿದ್ದೇವೆ ಅನ್ನೋದನ್ನ ನಾವು ಚೆಕ್ ಮಾಡ್ಕೋಬೇಕು ಅಂತ ಪರಮಾತ್ಮ ನಮಗೆ ತಿಳಿಸ್ತಾ ಇದ್ದಾರೆ. इस संसार हर एक ब्राह्मण बच्चे की ಪರ್ಸೆಂಟೇಜ್ बढ़ती जाएगी. ಇದರ ಆಧಾರದ ಮೇಲೆ ನಿಮ್ಮ ಎಲ್ಲ ಮಕ್ಕಳ ಪುರುಷಾರ್ಥದ ಪರ್ಸೆಂಟೇಜು ಜಾಸ್ತಿ ಆಗ್ತಾ ಹೋಗ್ತದೆ. ಒಳ್ಳೆಯದು. ಸದಾಕಾಲ ನಿಶ್ಚಯ ಬುದ್ಧಿ ವಿಜಯಂತಿಯಾಗಿರ್ರಿ ಅಂತ ಪರಮಾತ್ಮ ನಮಗೆ ವರದಾನ ಕೊಡ್ತಾ ಇದ್ದಾರೆ. ವರದಾನ ಏನಾಗಿದೆ? ನಿಶ್ಚಯ ಬುದ್ಧಿ ವಿಜಯಂತಿ ಅಂತ. ಓಕೆ, ನಿಮ್ಮೆಲ್ಲರಿಗೂ ಸಹ ಓಂ ನಮಃ ಶಿವಾಯ. ಎಲ್ಲರೂ ಸಹ ನಾವು ಮೂರು ಬಾರಿ ಓಂಕಾರವನ್ನು ಮಾಡೋಣ. ಓಕೆ, ಪರಮಾತ್ಮನ ಧ್ಯಾನದಲ್ಲಿ ಓ.
ಓಂ ನಮಃ ಶಿವಾಯ.